ಓಕೆ ಸ್ನೇಹಿತರೆ, saibaba ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಜಯನಗರದಲ್ಲಿರುವಂತಹ saibaba ದೇವಸ್ಥಾನಕ್ಕೆ. ಅಮ್ಮ ಆಯ್ ಮೇಡಮ್ಮ. ಓಕೆ, ಇವತ್ತು ಏನು ವಿಶೇಷ ಅಂದರೆ ಗುರು ಪೂರ್ಣಿಮಾ, ಪೂರ್ಣಿಮನ ಗುರು.
ಪೌರ್ಣಮಿ.
ಸೊ ಅದರಿಂದ ಹೋಗ್ತಾ ಇದ್ದೀವಿ. ಸೊ ಗಾಡಿ ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದಿದ್ದೀನಿ, ದೂರ ಆಯಿತು ಅಂತ. ಸೊ ನೋಡೋಣ ಹೇಗೇಗಿರುತ್ತೆ ಅಂತೆಲ್ಲ. ನೋಡಿ, ಕಾರ್ ಏನಾದರೂ ತಂದಿದ್ದಿದ್ರೆ ಅಷ್ಟೇ ಕತೆ, ತುಂಬ ಕಷ್ಟ ಆಗ್ಬಿಡೋದು. ಗಾಡಿ ನಿಲ್ಸೋಕ್ಕೆ ನೋಡಿ ಎಷ್ಟು ಗಾಡಿ ಇದೆ, ಗಾಡಿ ನಿಲ್ಸೋಕ್ಕೆ ತುಂಬ ಕಷ್ಟ ಆಗ್ಬಿಡೋದು. ಸೊ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಪೂಜೆ ಎಲ್ಲ. ಇವತ್ತು ಎಲ್ಲ ಕಡೆ ಪ್ರೋಗ್ರಾಮ್ ಇರೋದ್ರಿಂದ ತುಂಬ ಜನ ಎಲ್ಲ ಕಡೆನೂ. ಸೊ ಬನ್ನಿ ನೋಡುವ ಏನೇನೆಲ್ಲ ಇರುತ್ತೆ, ಹೇಗೆಲ್ಲ ಪೂಜೆ ಮಾಡಿರ್ತಾರೆ ಅಂತ. ಅಲ್ಲೂ ಪಾರ್ಕಿಂಗ್, ಹಾಂ ಅಲ್ಲೈತಲ್ವ ಜಾಗ, ಬಟ್ ತೆಗಿಬೇಕಾದ್ರೆ ಕಷ್ಟ ಆಗುತ್ತೆ.
ದೊಡ್ಡಮ್ಮ ಅಂದ್ರೆ
ಗಾಡಿ ಒಳಗೂ ಬಿಟ್ಟವ್ರೆ, ಬಟ್ ಜನ ಜಾಸ್ತಿ ಆಗಿದ್ರಲ್ಲ ಅದಕ್ಕೇ.
ಕಾರ್ ಬಿಡಕ್ಕೇನೋ ಅಲ್ಲಿ.
ಎಲ್ಲಿ? ಹಾಂ, ಊಟದ ವ್ಯವಸ್ಥೆ ಅಲ್ಲಿದೆ. ಚಪ್ಪಲಿ ಎಲ್ಲ ಹೆಂಗೆ ಬಿಟ್ಟವ್ರು. ಬನ್ನಿ ಒಳಗಡೆ ಹೋಗ್ಬಿಟ್ಟು ಯಾವ ಥರ ಇದೆ ಅಂತ ತೋರಿಸ್ತೀನಿ, ಪೂಜೆ ಎಲ್ಲ ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ನಾವು ಲಾಸ್ಟ್ ಟೈಮ್ ಬಂದಿದ್ವಲ್ಲ, ಪೂಜೆನೂ ಚೆನ್ನಾಗಾಯಿತು, ಮತ್ತು ಪ್ರಸಾದನೂ ತುಂಬ ಚೆನ್ನಾಗಿತ್ತು. ಅನ್ನ
ಇವ್ರು ಬಂದಲ್ರಿ ಗಿರೀಶ್ ಅವ್ರ ಮನೆ.
ಬರಲಿ ಬಾ, ನಾವು ಅಲ್ಲಿ ಹೋಗೋಣ ಫಸ್ಟ್. ಚಪ್ಪಲಿ ಬಿಟ್ಬೋಣ ಎಲ್ಲಾದರೂ ಒಳ್ಳೆ ಕಡೆ. ಇವತ್ತು ಉಚಿತ ಆರೋಗ್ಯ ತಪಾಸಣೆ ಸಹ ಇತ್ತು. ಸೊ ಅದು ಸಹ ಮುಗ್ದಿದೆ, ಅಲ್ಲಿ ನೋಡ್ತಾ ಇರ್ಬೋದು. ನೋಡಿ ಹೇಗೆ ನಿಂತಿದ್ದಾರೆ. ಇಲ್ಲೆಲ್ಲ ಕ್ಲೀನ್ ಮಾಡಿಸ್ಬಿಡೋನು.
ಗ್ಯಾರಂಟಿನಾ?
ನೋಡಿ ಸ್ನೇಹಿತರೆ, ಇದೇ ಎಂಟ್ರೆನ್ಸು. ಜನ ನೋಡಿ ಹೆಂಗೆ ನಿಂತಿದ್ದಾರೆ. ನಾವು ಲೈನಾಗಿ ಹೋಗಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಇದೇ ಎಂಟ್ರೆನ್ಸು. ಹಾಂ ಹಾಂ, ನಿನ್ನ ಲೈನಿಗೆ ಬಾ. ನಮಸ್ಕಾರ.
ಆರಾಮ?
ಹಾಂ, ಪೂಜೆ ಇವಾಗ ಸ್ಟಾರ್ಟ್ ಆಗುತ್ತಾ?
ಅರ್ಚಕರು ಈಗ ಜ್ಞಾಪಿಸ್ಕೊಂಡ್ರೆ ನಿಮ್ಗೆ ಫೋನ್ ಮಾಡಬೇಕು ಅಂತ.
ಹೌದಾ, ಪೂಜೆ ಇವಾಗ ಸ್ಟಾರ್ಟ್ ಆಗುತ್ತಾ?
ಮಧ್ಯಾಹ್ನದ ಆರತಿ ಆಗಿದೆ.
ಹೌದಾ, ಹೋಗ್ಬಿಟ್ಟು ಮಾಡ್ತೀವಿ ಬನ್ನಿ.
ಮಧ್ಯಾಹ್ನದ ಆರತಿ. ಹಾಂ, ಓಕೆ, ಬರ್ತೀನಿ ಬರ್ತೀನಿ ಬರ್ತೀನಿ.
ನೀವು ಒಂದು ಸ್ವಲ್ಪ ಬೈಟ್ಸ್ ಕೊಡಿ. ನೀವು ನೋಡ್ತಾ ಇರ್ಬೋದು, ಜೊತೆಗೆ ಇಲ್ಲಿ ಪ್ರಸಾದ ಎಲ್ಲ ಮಾಡ್ತಾರೆ. ಅಯ್ಯೋ, ನಾವು ಅಲ್ಲಿಂದನೇ ಬರ್ಬೋದಿತ್ತು.
ಸಕಲ ಲೋಕನಾಯಕ ಮಹೋದರ ಗಣನ.